Rajani Pallavi Kannada vlogs ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಮಶ್ರೂಮ್ನ ಪಣ್ಣ ಉಪಕರಿ ಅಂತ ಹೇಳಿ ಇದೊಂದು ಕೊಂಕಣಿ ಡಿಶ್ ಆಗಿದೆ. ಇದನ್ನು ಮಾಡೋದನ್ನು ಹೇಗೆ ಅಂತ ನಾನು ತೋರಿಸ್ಕೊಡ್ತೇನೆ. ಇಲ್ಲಿ ನಾನು ವೈಟ್ ಬಟನ್ ಮಶ್ರೂಮನ್ನು ತೆಗೆದುಕೊಂಡಿದ್ದೇನೆ. ನೀವು ಹಳ್ಳಿಯಲ್ಲಿ ನೈಸರ್ಗಿಕವಾಗಿ ಸಿಗುತ್ತಲ್ವ, ಅದು ಮಶ್ರೂಮನ್ನು ಕೂಡ ಇಲ್ಲಿ ಉಪಯೋಗ ಮಾಡ್ಬೋದು. ಆ ಮಶ್ರೂಮ್ನಲ್ಲಿ ಮಾಡಿದರೆ ಈ ಅಡುಗೆ ತುಂಬ ರುಚಿಕರವಾಗಿರುತ್ತೆ. ಎಲ್ಲ ಸಮಯದಲ್ಲೂ ಅದು ಸಿಗದೇ ಇರೋ ಕಾರಣ ಈ ಮಶ್ರೂಮಲ್ಲೂ ಕೂಡ ನೀವು ಮಾಡ್ಬೋದು. ಇಲ್ಲಿ ಮಶ್ರೂಮನ್ನು ನಾನು ಸ್ವಲ್ಪ ದೊಡ್ಡದಾಗೆ ಕಟ್ ಮಾಡ್ಕೊಳ್ತೇನೆ. ಸಿಪ್ಪೆನ ತೆಗೆದ್ಬಿಟ್ಟು ತೆಳುವಾಗಿ ಸಿಪ್ಪೆಯನ್ನು ತೆಗೆದುಕೊಂಡು ಕಟ್ ಮಾಡಿ ನಾನು ತೆಗೆದಿಟ್ಕೊಳ್ತೇನೆ. ವಿಡಿಯೋ ನೋಡುವಾಗಲೇ ಪ್ಲೀಸ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕಿದಂತಹ ಅಡುಗೆ ಆಗಲಿ, ದೈನಂದಿನ ವ್ಲಾಗ್ಸ್ ಆಗಲಿ ಎಲ್ಲವೂ ಕೂಡ ನಿಮಗೆ ತಕ್ಷಣಕ್ಕೆ ಸಿಗುತ್ತೆ. ಈ ರೀತಿಯಾಗಿ ತೆಳುವಾಗಿ ಸಿಪ್ಪೆಯನ್ನು ತೆಗೆದು ಎಲ್ಲವನ್ನು ಹೆಚ್ಚಿಕೊಂಡು ನಾನು ನೀರಲ್ಲಿ ಹಾಕಿ ಇಟ್ಕೊಳ್ತೇನೆ. ಇದು ಹೆಚ್ಚಿ ನಾನು ನೀರಲ್ಲಿ ತೊಳೆದಿಟ್ಕೊಳ್ತೇನೆ. ಆಮೇಲೆ ಈ ಅಡುಗೆಗೆ ಸ್ವಲ್ಪ ನೀರುಳ್ಳಿ ಪ್ರಮಾಣ ಜಾಸ್ತಿ ಬೇಕು. ನೀರುಳ್ಳಿ ಜಾಸ್ತಿ ಅಂತ ಹೇಳಿದರೆ ಒಂದು ಐದಾರು ನಾನಿಲ್ಲಿ ತೆಗೆದುಕೊಂಡಿದ್ದೇನೆ. ನೀವು ಮಶ್ರೂಮ್ ಎಷ್ಟಿರುತ್ತೋ ಸರಿಸಮನಾಗಿ ಹಾಕಿದರೆ ತುಂಬ ಚೆನ್ನಾಗಾಗುತ್ತೆ. ಇಲ್ಲಿ ತೆಳುವಾಗಿ ಹೆಚ್ಚಿ ತೆಗೆದಿಟ್ಕೊಂಡಿದ್ದೇನೆ. ಒಗ್ಗರಣೆಗೆ ಎಣ್ಣೆ ಎಣ್ಣೆ ನಾನು ಕೊಬ್ಬರಿ ಎಣ್ಣೆ ತೆಗೆದುಕೊಳ್ತಾ ಇದ್ದೇನೆ. ನೀವು ಅಡುಗೆಗೆ ಬಳಸುವ ಯಾವುದೇ ಎಣ್ಣೆನಾದರೂ ಕೂಡ ತೆಗೆದುಕೊಳ್ಳಬಹುದು. ಹೆಚ್ಚಿದ ನೀರುಳ್ಳಿಯನ್ನೇ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಫ್ರೈ ಎಷ್ಟಂದರೆ ಟ್ರಾನ್ಸ್ಪರೆಂಟ್ ಕಲರ್ ಬರಬೇಕು, ಪಿಂಕ್ ಕಲರ್ ಬರೋ ತನಕನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಫ್ರೈ ಆಗೋದ್ರೊಳಗೆ ನಾವು ಮಸಾಲೆಗೆ ತೆಗೆದುಕೊಳ್ಳೋಣ ಅಂತೆ. ಇಲ್ಲಿ ನಾನು ಮಿಕ್ಸಿ ಜಾರ್ನಲ್ಲಿ ಒಣಮೆಣಸಿನಕಾಯಿ ಏನು ನೀರಲ್ಲಿ ನೆನೆಸ್ಕೊಂಡಿದ್ದೆ ಅದನ್ನೇ ಹಾಕ್ಕೊಳ್ತಾ ಇದ್ದೇನೆ. ಈ ಅಡುಗೆಗೆ ಮುಖ್ಯವಾಗಿ ಒಣಮೆಣಸು ಅನ್ನೋದು ನೀರಲ್ಲಿ ನೆನೆಸ್ಕೊಂಡೇ ಹಾಕಬೇಕು. ಹುರ್ಕೊಂಡು ಹಾಕಿದ್ರೂ ಚೆನ್ನಾಗಾಗಲ್ಲ, ಅಥವಾ ಹಸಿಯಾಗಿ ಒಣಮೆಣಸನ್ನು ಹಾಕಿದ್ರೂ ಚೆನ್ನಾಗಾಗಲ್ಲ. ನೀರಲ್ಲಿ ನೆನೆಸ್ಕೊಂಡು ಹಾಕಿದರೆ ತುಂಬ ಚೆನ್ನಾಗಾಗುತ್ತೆ. ಇಲ್ಲಿ ಹುಣಸೆ ಹಣ್ಣನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಬೇಕಾದರೆ ನೀವು ಬಿಸಿನೀರಿನಲ್ಲಿ ನೆನೆಸಿ ಕೂಡ ಹಾಕ್ಬೋದು ಒಣಮೆಣಸನ್ನು. ಒಣಮೆಣಸು, ಹುಣಸೆ ಹುಳಿ ಹಾಕ್ಕೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಅರಿಶಿಣ ಪುಡಿಯನ್ನು ಸೆ ಕೂಡ ಸೇರಿಸ್ಕೊಳ್ಬೇಕಾಗುತ್ತೆ. ಕರಿಮೆಣಸು ಒಂದು ಎಂಟರಿಂದ ಹತ್ತು ಹಾಕ್ಕೊಂಡಿದ್ದೇನೆ. ಮತ್ತು ಇದಕ್ಕೆ ಹಸಿ ಕೊತ್ತಂಬರಿಯನ್ನು ಹಾಕ್ಕೊಳ್ಬೇಕು. ಕೊತ್ತಂಬರಿ ಹುರಿದ್ಕೊಳ್ಳಿಕ್ಕಿಲ್ಲ, ಹಸಿಯಾದ ಕೊತ್ತಂಬರಿಯನ್ನೇ ಇಲ್ಲಿ ಒಂದೂವರೆ ಎರಡು ಚಮಚದಷ್ಟು ಹಾಕಿ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಬೇಕು.
ಆವಾಗ ಮಾತ್ರ ಈ ಅಡುಗೆ ತುಂಬ ಚೆನ್ನಾಗಾಗುತ್ತೆ. ಒಂದೇ ಒಂದು ಮೆಣಸಿನಕಾಯಿ ಬೀಜ ಕೂಡ ಉಳಿಬಾರ್ದು ಮಸಾಲೆಯಲ್ಲಿ, ಅಷ್ಟು ನುಣ್ಣಗಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ನೀರುಳ್ಳಿ ಇಷ್ಟು ಕೆಂಪಾಗಾದ ನಂತರ ನಾವು ಚೆನ್ನಾಗಿ ಬಾಡಿಸ್ಕೊಂಡಿದ್ದೇನೆ. ಈಗ ಸ್ವಲ್ಪ ಉಪ್ಪು ಹಾಕಿ ಬಾಡಿಸ್ಕೊಂಡ್ರೆ ನೀರುಳ್ಳಿ ಏನಿದೆ ಬೇಗ ಕೆಂಪಾಗುತ್ತೆ. ಈಗ ನಾನು ತೊಳೆದಿಟ್ಟಂತಹ ಮಶ್ರೂಮನ್ನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೇನೆ. ಮಶ್ರೂಮ್ಗೆ ನೀರು ಹಾಕುವ ಅಗತ್ಯ ಇಲ್ಲ, ಯಾಕಂದರೆ ಅದು ನೀರಲ್ಲಿ ತೊಳೆದಿದ್ರಿಂದ ಅದು ನೀರು ಬಿಟ್ಕೊಳ್ಳುತ್ತೆ. ಸ್ವಲ್ಪ ಹೊತ್ತು ಇದನ್ನು ಮುಚ್ಚಿಡಿ. ಈ ರೀತಿಯಾಗಿ ನೀರು ಬಿಟ್ಕೊಳ್ಳುತ್ತೆ. ಒಂದು ಎರಡು ನಿಮಿಷ ಸಾಕು, ಅದು ಸ್ಮೂತ್ ಇರೋದ್ರಿಂದ ಮಶ್ರೂಮ್ ತುಂಬ ಹೊತ್ತು ಬೇಯೋ ಅಗತ್ಯ ಕೂಡ ಇಲ್ಲ. ಈಗ ಮಶ್ರೂಮ್ ಕೂಡ ಬೆಂದಿದೆ. ಈಗ ನಾವು ರುಬ್ಬಿಕೊಂಡಂತಹ ಮಸಾಲೆಯನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ ಅಂತೆ. ಈ ಮಶ್ರೂಮ್ ಪಣ್ಣ ಉಪಕರಿ ಏನಿದೆ ಮೊಸರನ್ನಕ್ಕೆ ತುಂಬ ಚೆನ್ನಾಗಾಗುತ್ತೆ. ನೀರು ದೋಸೆ ಜೊತೆಗೆ ಸೈಡ್ ಡಿಶ್ ಆಗಿ ಕೂಡ ಇದು ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಇಲ್ಲ ನಿಮಗೆ ಬಾಯಿಗೆ ರುಚಿ ಇಲ್ಲ, ಏನೋ ಒಂಥರ ಖಾರ ಖಾರ ತಿನ್ನಬೇಕು ಅಂತ ಅನ್ನಿಸ್ದಾಗ ಈ ಅಡುಗೆ ತುಂಬ ಇಷ್ಟ ಆಗುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಈ ರೀತಿಯಾಗಿ ಸ್ವಲ್ಪ ಕೈ ಆಡಬೇಕು, ಅದು ಸ್ವಲ್ಪ ಹೊತ್ತಿನಲ್ಲೇ ದಪ್ಪ ಆಗ್ತಾ ಬರುತ್ತೆ. ಈ ಅಡುಗೆಯನ್ನು ನೀವು ಒಂದು ಸಲ ಮನೆಯಲ್ಲಿ ಖಂಡಿತ ಟ್ರೈ ಮಾಡಿ, ತುಂಬ ಚೆನ್ನಾಗಾಗುತ್ತೆ, ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ thank you.